ಶ್ರಾವಣ ಮಾಸವೆಂಬುದು ತುಂಬ ವಿಶೇಷ. ಶ್ರಾವಣ ಮಾಸದಲ್ಲಿ ನಾವು ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತ, ನಾಗರ ಪಂಚಮಿ, ರಕ್ಷಾಬಂಧನ ಈ ರೀತಿಯಾದಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಇನ್ನೊಂದು ಆಚರಣೆ ಇದೆ, ಶ್ರಾವಣ ಮಾಸದಲ್ಲಿ ಬಾಲಕರು ಭಿಕ್ಷಾಟನೆ ಮಾಡಬೇಕು ಅನ್ನೋ ಒಂದು ಪದ್ಧತಿ ತುಂಬ ದಿನಗಳಿಂದ ಚಾಲ್ತಿಯಲ್ಲಿದೆ. ಯಾಕೆ ಶ್ರಾವಣ ಮಾಸದಲ್ಲೇ ಬಾಲಕರು ಭಿಕ್ಷಾಟನೆ ಮಾಡಬೇಕು ಅಂತಂದರೆ ಅದರಿಂದ ಒಂದು ಕತೆ ಇದೆ. ಏನಪ್ಪ ಕತೆ ಅಂದರೆ, ಹಿಂದಿನ ಕಾಲದಲ್ಲಿ ಒಂದೂರಲ್ಲಿ ತುಂಬ ಬರಗಾಲ ಬಂದಿರುತ್ತೆ. ಮಳೆ ಬರದೆ ವ್ಯವಸಾಯ ಕೂಡ ಮಾಡೋದಕ್ಕಾಗಲ್ಲ, ತುಂಬ ಕಷ್ಟಪಡ್ತಾ ಇರ್ತಾರೆ. ತಿನ್ನೋದಕ್ಕೂ ಊಟ ಇಲ್ಲದೆ, ಕುಡಿಯೋದಕ್ಕೆ ನೀರಿಲ್ಲದೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಆಗ ಅವ್ರ ಊರಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ಹತ್ರ ಹೋಗಿ ಬೇಡ್ಕೋತಾರೆ, ನಮ್ಮ ಕಷ್ಟನ ಪರಿಹಾರ ಮಾಡು ಅಂತ. ಆಗ ವೆಂಕಟೇಶ್ವರ ಸ್ವಾಮಿ ಇವರ ಭಕ್ತಿಯನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಬಾಲಕನ ರೂಪದಲ್ಲಿ ಭಿಕ್ಷಾಟನೆಗೆ ಅಂತ ಬರ್ತಾರೆ. ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗಿ ಭಿಕ್ಷೆಯನ್ನು ಕೇಳ್ತಾರೆ. ಅಲ್ಲಿನ ಜನರು ತುಂಬ ಮನಸ್ಸಿನಿಂದಲೇ ಅವ್ರ ಹತ್ರ ಎಷ್ಟಿರುತ್ತೋ ಅಷ್ಟು ಧಾನ್ಯ, ಹಣಕಾಸಾಗಿರ್ಬೋದು, ನಾಣ್ಯ ಏನಾದರೂ ಒಂದು ಭಿಕ್ಷೆಯನ್ನು ನೀಡ್ತಾರೆ. ಇದರಿಂದ ತೃಪ್ತಗೊಂಡ ವೆಂಕಟೇಶ್ವರ ಸ್ವಾಮಿ ಅವರ ಮನೆಗಳೆಲ್ಲ ದವಸ ಧಾನ್ಯಗಳಿಂದ ತುಂಬಿ ಹೋಗುವಂತೆ ಮಾಡ್ತಾರೆ. ಅವರ ಮನಸ್ಥಿತಿಗೆ ಮತ್ತು ಅವರ ಭಕ್ತಿಯ ಗುರುತಿಗೆ ಆ ಊರನ್ನು ಮತ್ತಷ್ಟು ಸಮೃದ್ಧಗೊಳಿಸ್ತಾರೆ. ಈ ಒಂದು ಕಾರಣದಿಂದ ಅವತ್ತಿನಿಂದ ಬಾಲಕರು ಶ್ರಾವಣ ಮಾಸದಲ್ಲಿ ಭಿಕ್ಷಾಟನೆ ಮಾಡೋದನ್ನು ರೂಢಿಗೆ ಬರುತ್ತೆ. ಈ ರೀತಿ ಭಿಕ್ಷಾಟನೆ ಮಾಡೋದನ್ನು ನಾವು ಪಡಿ ಬಿಡೋದು ಅಂತಲೂ ಕೂಡ ಹೇಳ್ತಾರೆ. ಶ್ರಾವಣ ಮಾಸದಲ್ಲಿ ದವಸ ಧಾನ್ಯ ನಾಣ್ಯಗಳನ್ನು ದಾನ ಮಾಡೋದ್ರಿಂದ ಸಂಪತ್ತು ಹೆಚ್ಚಾಗುತ್ತೆ, ಅನ್ನಕ್ಕೆ ಯಾವುದೇ ರೀತಿ ಕೊರತೆ ಬರಲ್ಲ ಅನ್ನೋದು ಜನರ ನಂಬಿಕೆ.
ಶ್ರಾವಣ ಮಾಸದ ಮಹತ್ವವನ್ನು ತಿಳಿಸುವ ಇನ್ನೊಂದು ಹಬ್ಬವೆಂದರೆ ಅದು ವರಮಹಾಲಕ್ಷ್ಮಿ ವ್ರತ. ಶ್ರಾವಣ ಮಾಸ ಅನ್ನೋದು ಇಷ್ಟು ಫೇಮಸ್ ಆಗೋದಕ್ಕೆ ಒಂದು ಮುಖ್ಯ ಕಾರಣ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಅದು ತಪ್ಪಾಗಲ್ಲ. ಯಾಕೆ ಶ್ರಾವಣ ಶುಕ್ರವಾರದಲ್ಲೇ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಕು ಅನ್ನೋದಕ್ಕೆ ಒಂದು ಕತೆ ಇದೆ. ಏನಪ್ಪ ಆ ಕತೆ ಅಂದರೆ, ಒಮ್ಮೆ ಶಿವ ಪಾರ್ವತಿ ಇಬ್ಬರು ಕೈಲಾಸದಲ್ಲಿ ಕುತ್ಕೊಂಡು ಮಾತಾಡಬೇಕಾದ್ರೆ ಪಾರ್ವತಿ ಪರಮೇಶ್ವರನನ್ನು ಕೇಳ್ತಾಳೆ, ಹೆಣ್ಣಿಗೆ ಸಕಲ ಸೌಭಾಗ್ಯಗಳನ್ನು ಕೊಡುವಂಥ ವ್ರತ ಯಾವುದಿದೆ ಸ್ವಾಮಿ ಅಂತ. ಆಗ ಶಿವ ಖುಷಿಯಿಂದ, ದೇವತೆಯಾಗಿರೋ ನೀನು ಕೂಡ ಒಂದು ಹೆಣ್ಣಾಗಿ ಯೋಚನೆ ಮಾಡ್ತಾ ಇದೀಯ ಅಂತ ನಗ್ತಾ, ಅದಕ್ಕಾದರೂ ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಹೆಣ್ಣಿಗೆ ಸಕಲ ಸೌಭಾಗ್ಯ ಅಂದರೆ ಸಂತಾನ ಭಾಗ್ಯ, ಮುತ್ತೈದೆ ಭಾಗ್ಯ ಇವುಗಳನ್ನೆಲ್ಲ ಕೊಡುವಂಥ ಒಂದು ವ್ರತ ಇದೆ. ಅದು ಯಾವುದಪ್ಪ ಅಂದರೆ ವರಮಹಾಲಕ್ಷ್ಮಿ ವ್ರತ. ಏನೀ ವರಮಹಾಲಕ್ಷ್ಮಿ ವ್ರತ ಅಂತಂದರೆ, ಹಿಂದೆ ಚಾರುಮತಿ ಅಂತ ಒಂದು ಹೆಣ್ಣು ಮಗಳಿರ್ತಾಳೆ. ಆಕೆ ಮಹಾಸಾಧ್ವಿ. ತಾಯಿ ಲಕ್ಷ್ಮೀದೇವಿ ಚಾರುಮತಿ ಕನಸಿಗೆ ಹೋಗಿ, ನಾನು ನಿನಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ವ್ರತವನ್ನು ಉಪದೇಶ ಮಾಡ್ತಾ ಇದ್ದೀನಿ, ಅದನ್ನು ನೇಮ, ನಿಷ್ಠೆ, ಶುದ್ಧತೆ, ಶ್ರದ್ಧಾ ಮನಸ್ಸಿನಿಂದ ಆಚರಣೆ ಮಾಡು ಅಂತ ಹೇಳಿ ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರ ಈ ವ್ರತವನ್ನು ಮಾಡು ಅಂತ ಹೇಳ್ತಾ ಅದರ ಪದ್ಧತಿಗಳನ್ನು ಕೂಡ ಹೇಳಿ ಹೋಗ್ತಾಳೆ. ಆಗ ಚಾರುಮತಿ ತನ್ನ ಮನೆಯವರಿಗೆಲ್ಲ ಈ ವಿಷಯವನ್ನು ತಿಳಿಸಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರ ತಾಯಿ ಲಕ್ಷ್ಮೀ ದೇವಿಯನ್ನು ಕೂರಿಸಿ ಪೂಜೆ ಮಾಡ್ತಾಳೆ. ಅದರಿಂದಾಗಿ ತಾಯಿ ಆಶೀರ್ವಾದ ಮಾಡಿ ಚಾರುಮತಿಗೆ ಸಕಲ ಸೌಭಾಗ್ಯಗಳು ಸಿಗುತ್ತೆ.